ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನಮ್ಮ ಮನೆಗೆ ಅತ್ತೆದಾರು ಬಂದಿದ್ರಲ್ವ, ಹಂಗಾಗಿ ಸ್ವಲ್ಪ ಹೊರಗಡೆ ಹೋಗಿದ್ವಿ ನೋಡಿ. ಹೊರಗಡೆ ಎಲ್ಲ ಹೋಗಿ ಬಂದಿಂದ ಆಮೇಲೆ ನೆಕ್ಸ್ಟು ಮನೆಗೆ ಬಂದಮೇಲೆ ಸನ್ನಿ ಅವ್ರ ಜೊತೆಗೆ ಆಟ ಆಡ್ತಾ ಇದ್ದ ನೋಡಿ. ತುಂಬಾ ಖುಷಿ ಆಗಿತ್ತು ಅವನಿಗೂ ಕೂಡ ಅವ್ರ ಅಜ್ಜಿದವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರು ಕೂಡ ಒಂದು ರಾತ್ರಿ ಇದ್ಬಿಟ್ಟು ಮಾರ್ನಿಂಗ್ ಎಲ್ಲ ಅವರು ಹೊರಟ್ರು ಅವ್ರ ಊರಿಗೆ. 7:30ಗೆಲ್ಲ ಹೊರಟ್ರು ಅವರು. ಸನ್ನಿ ಇನ್ನೂ ಮಲ್ಕೊಂಡಿದ್ನಲ್ವ, ಅದಕ್ಕೆ ನಾನು ಹೇರ್ಗೆ ಆಯಿಲ್ ಅಪ್ಲೈ ಮಾಡಿದ್ರಾಯ್ತು ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ಯಾಕಂದರೆ ನಾನು ತುಂಬ ದಿನನೇ ಆಗೋಗಿತ್ತು ಹೇರ್ಗೆ ಆಯಿಲ್ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡಿ. ಇವತ್ತು ಮಾರ್ನಿಂಗ್ ಎಲ್ಲ ಹೇರ್ ಅಪ್ಲೈ ಮಾಡಿ ಆಮೇಲೆ ತಲೆ ಸ್ನಾನ ಮಾಡ್ಕೊಂಡ್ರಾಗುತ್ತೆ, ಅವನು ಎದ್ಮೇಲೆ ಆಗಲ್ಲ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಇವಾಗೆ ಹೇರ್ ಅಪ್ಲೈ ಮಾಡ್ಕೊತಿದ್ದೀನಿ. ಬುಡಕ್ಕೆ ಅಷ್ಟೇ ಮಾಡ್ಕೊತಿದ್ದೀನಿ, ಯಾಕಂದರೆ ನಾನು ತುದಿಗೆಲ್ಲ ಮಾಡ್ಕೊತಾ ಇಲ್ಲ. ಯಾಕಂದರೆ ಸ್ಮೂತ್ನಿಂಗ್ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು. ನನಗೆ ಮಾಡ್ಕೋಬೋದೇನೋ ಒಂದೆರಡು ಸತಿ, ಬಟ್ ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ನನಗೆ ಆಫ್ಟರ್ ಸ್ಮೂತ್ನಿಂಗ್ ನನ್ನ ಲುಕ್ಕೇ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಗಿದೆ. ಅಟ್ಲೀಸ್ಟ್ ಒಂದು 6 ಮಂತ್ ಆದರೂ ಬರಲಿ ಅನ್ನೋ ರೀಸನ್ಗೆ ನಾನು ತುಂಬಾ ಕೇರ್ ಮಾಡ್ತೀನಿ ನನ್ನ ಹೇರ್ಸ್ನ. ನೋಡ್ತಿರ್ಬೋದು ನೀವು, ನಾನು ಕೆಳಗಡೆ ಪಾರ್ಟ್ಸ್ಗೇನು ನಾನು ಹೇರ್ ಅಪ್ಲೈ ಸಾರಿ ಆಯಿಲ್ ಅಪ್ಲೈ ಮಾಡ್ತಾ ಇಲ್ಲ. ಯಾಕಂದರೆ ಸ್ಮೂತ್ನಿಂಗ್ ಹೋಗೋ ಚಾನ್ಸಸ್ ಇರುತ್ತೆ ಆಯಿಲ್ ಅಪ್ಲೈ ಮಾಡಿದರೆ ಅಂತ ನನಗೆ ಹೇಳಿದ್ದಾರೆ. ಹಂಗಾಗಿ ನಾನು ಅಪ್ಲೈ ಮಾಡ್ತಾ ಇಲ್ಲ. ಜಸ್ಟ್ ಏನು ಬುಡಕ್ಕಷ್ಟೇ ಅಪ್ಲೈ ಮಾಡ್ಕೊತಿದ್ದೀನಿ. ಇನ್ನೂ ಜಸ್ಟ್ 2 ಮಂತ್ಸ್ ಆಗಿದೆ ಅಷ್ಟೇ ನನ್ನ ಹೇರ್ ಸ್ಮೂತ್ನಿಂಗ್ ಮಾಡಿಸಿ. ಯಾವುದೇ ರೀತಿ ನನಗೆ ಪ್ರಾಬ್ಲಮ್ ಕಂಡು ಬಂದಿಲ್ಲ. ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ ಅನ್ನೋದು ಬಿಟ್ಟರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಆದರೆ ನಿಮಗೆ ಖಂಡಿತ ಹೇಳ್ತೀನಿ. ಯಾಕಪ್ಪ ಅಂದರೆ ನನ್ನ ವಿಡಿಯೋಸ್ ನೋಡಿ ಯಾರೆಲ್ಲ ಸ್ಮೂತ್ನಿಂಗ್ ಮಾಡಿಸ್ಕೋಬೇಕು ಅನ್ಕೊತಿದ್ದೀರಲ್ವ, ಅವರಿಗೆಲ್ಲ ಗೊತ್ತಿರಲಿ ಅಂದ್ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ. ಸದ್ಯಕ್ಕಂತೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಮುಂದಕ್ಕೆ ಏನಾದರೂ ಆದರೆ ನಿಮ್ಮ ಜೊತೆ ಖಂಡಿತವಾಗಿ ಶೇರ್ ಮಾಡ್ಕೊತೀನಿ ನೋಡಿ. ಹಾಗೆ ಮನೆ ಕೆಲಸ, ಮನೆ ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ನಲ್ವ, ಅದನ್ನು ಎಲ್ಲನೂ ಅದ್ರ ಪ್ಲೇಸಿಗೆ ಅದನ್ನು ಇಡ್ತಾ ಇದ್ದೀನಿ ನೋಡಿ. ಸನಿ ಕೂಡ ಇನ್ನೂ ಮಲ್ಕೊಂಡಿದ್ದ. ನಾನು ಅವನ ಎದುರಷ್ಟಿಗೆ ಅಷ್ಟು ಕೆಲಸ ಆಗಿಬಿಡ್ಲಿ ಅಂತೇಳಿ ಮಾಡ್ಕೊತಾ ಇದ್ದೀನಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವು ಯಾವುದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡಿಲ್ಲ. ನಮ್ಮನ್ನಲ್ಲಿ ನಮ್ಮ ಫ್ಯಾಮ್ಲಿಯಲ್ಲಿ ಎಲ್ಲರೂ ಯುಗಾದಿಗೆ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ನಾವು ಯಾವುದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡಿಲ್ಲ. ಹಾಲು ಕಾಸಕ್ಕಿಟ್ಟಿದ್ದೀನಿ, ಸ್ವಲ್ಪ ಕಾಫಿ ಮಾಡ್ಕೊಂಡು ಬಿಡೋಣ ಅಂತೇಳಿ.
ಕಾಫಿ ಮಾಡ್ಕೊತಾ ಇದ್ದೀನಿ ನೋಡಿ. ಬೆಳಗಿನ ಜಾವ ಹೆಂಗಪ್ಪ ಅಂದರೆ ನನ್ನ ರೊಟೀನ್ ಯಾವ ಥರ ಇರುತ್ತೆ ಅಂದರೆ, ಸನಿ ಮಲ್ಕೊಂಡಿದ್ರೆ ಪೀಸ್ಫುಲ್ಲಾಗಿ ಹೋಗುತ್ತೆ. ಅವ್ನು ಎದ್ದಿದ್ರೆ ನಾರ್ಮಲಾಗಿ ಯಾವ ಥರ ಹೋಗ್ಬೇಕು ಅದೇ ಥರನೇ ಹೋಗುತ್ತೆ. ಸನಿ ಮಲ್ಕೊಂಡಿದ್ನಲ್ವ, ಹಂಗಾಗಿ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೆಲಸ ಮಾಡ್ಕೊತಾ ಇರ್ತೀನಿ. ಅವ್ನು ಮಲ್ಕೊಂಡಂದರೆ ನನಗೆ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಗುತ್ತೆ ಅಲ್ವಾ, ಹಂಗಾಗಿ ಎಲ್ಲ ಕೆಲಸಗಳು ನಿಧಾನಕ್ಕೆ ಆಗೋಗುತ್ತೆ. ಸ್ವಲ್ಪ ಹಾಗೆ ಕಾಫಿ ಕುಡ್ಕೊತ ನಿಧಾನ ಕೆಲಸ ಮಾಡ್ತೀನಿ ನೋಡಿ. ಅವನು ಎದ್ಮೇಲೆ ನಾರ್ಮಲಾಗಿ ಇದ್ದೇ ಇರುತ್ತೆ ಅವನ ಜೊತೆಗೆಲ್ಲನೂ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಟೀ ಕುಡ್ಕೊಂಡು ಎಲ್ಲ ಕೆಲಸ, ಸ್ವಲ್ಪ ಪಾತ್ರೆ ಎಲ್ಲ ಇದ್ವು ಅವನ್ನೆಲ್ಲ ತೊಳ್ಕೊಂಡು ನಿಧಾನಕ್ಕಾಗಿ ಕೆಲಸ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಎಲ್ರಿಗೂ ನನ್ನ ಕಡೆಯಿಂದ ಕ್ಷಮೆ ಇರಲಿ, ಯಾಕಂದರೆ ನನಗೆ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡೋಕೆ ಆಗ್ತಿಲ್ಲ. ರೀಸನ್ ಇಷ್ಟೇ, ನನಗೆ ಸ್ವಲ್ಪ ಫಂಕ್ಷನ್ಸ್ ಬರೋದ್ರಿಂದ ನಾನು ಫಂಕ್ಷನ್ಗೆ ಹೋದ ಕಡೆ ಎಲ್ಲ ಲಾಗ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಹಾಗಾಗಿ ನಾನು ಲಾಗೆಲ್ಲ ಮಾಡೋಕ್ಕಾಗ್ತಿಲ್ಲ. ನಾನು ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗಿ ಲಾಗ್ ಹಾಕ್ತಿದ್ದೀನಿ. ಯಾರು ಏನು ಬೇಜಾರು ಮಾಡ್ಕೋಬೇಡಿ. ನಾನು ಆಲ್ಮೋಸ್ಟ್ ಆಲ್ ಖಂಡಿತವಾಗಿಯೂ ಡೈಲಿ ಲಾಗ್ ಹಾಕೋಕೆ ಟ್ರೈ ಮಾಡ್ತೀನಿ. ಎಲ್ಲ ಲಾಗಲ್ಲಿ ಕೂಡ ನಾನು ಹೇಳ್ತಿದ್ದೀನಿ, ಖಂಡಿತವಾಗ್ಲೂ ನಾನು ಲಾಗ್ ಹಾಕೋಕೆ ಡೈಲಿ ಟ್ರೈ ಮಾಡೇ ಮಾಡ್ತೀನಿ. ಹಾಗೆ ಸ್ನಾನ ಮಾಡ್ಕೊಂಡು ಬಂದೆ ನೋಡಿ. ಸನಿ ಕೂಡ ಎದ್ಬಿಟ್ಟಿದ್ನ, ಅವನಿಗೂ ಕೂಡ ನಾನು ಸ್ನಾನ ಆದಮೇಲೆ ಅವನಿಗೂ ಕೂಡ ಸ್ನಾನ ಮಾಡಿಸಿದೆ ನಾನು. ಹಾಗೆ ಟಿಫಿನ್ಗೂ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತಲ್ವ. ಈ ಥರ ನಾವು ತಲೆನ ಒರೆಸ್ಕೋ ಟೈಮಿಗೂ ಕೂಡ ಈ ಥರ ಒರೆಸ್ಕೋಬೇಕು. ಯಾವುದೇ ರೀತಿ ಗಜಿಬಿಜಿ ಒರೆಸ್ಕೊಳಕ್ಕಾಗಲ್ಲ. ಯಾಕಂದರೆ ನಾವು ಯಾವ ಥರ ಹಸಿಯಲ್ಲಿ ಇಟ್ಟಿರ್ತೀವಲ್ಲ ಅದೇ ಥರ ಶೇಪ್ ಬರುತ್ತೆ ಆಮೇಲೆ. ಹಾಗಾಗಿ ನೀಟಾಗಿ ಸ್ಟ್ರೇಟಾಗಿ ಒರೆಸ್ಕೋಬೇಕಾಗುತ್ತೆ. ನಾನು ಯಾವುದೇ ರೀತಿ ಹೇರ್ ಡ್ರೈ ಯೂಸ್ ಮಾಡ್ತಾ ಇಲ್ಲ. ಅದೇ ಹಾಗೆ ಅದೇ ಸನೀದ್ ಕೂಡ ಸ್ನಾನ ಆಗಿತ್ತಲ್ವ, ಅವನು ಕೂಡ ಸ್ವಲ್ಪ ಆಟ ಆಡ್ಕೊತಾ ಇದ್ದ ಅವನ ಪಾಡಿಗೆ.
ಸ್ನಾನ ಕೂಡ ಆಯ್ತು ನೋಡಿ, ನೋಡ್ತಿರ್ಬೋದು. ಹೇರ್ಸ್ ಎಲ್ಲ ಹಾಗೆ ಆರಕ್ಕೆ ಬಿಟ್ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಹಾಗೆ ಆರಲಿ, ಹೇರ್ ಡ್ರೈ ಏನು ಹಾಕಿಲ್ಲ. ಅವನು ಕೂಡ ಎದ್ದಿದ್ನಲ್ವ, ಅವನಿಗೆ ಕೂಡ ಸ್ನಾನ ಮಾಡಿಸಿದ್ದೀನಿ ನೋಡಿ. ಏನು ರಜಾ, ಅದು ಬೇಕಾ? ಅದು ಯಾಕೆ ಬೇಕು? ಇವು ತಗೋ, ಬುಕ್ಸ್ ತಗೋ, ಬುಕ್ಸ್ ತಗೋ, ಆಟ ಆಡ್ ಬುಕ್ಸ್ ತಗೋ. ಎಲ್ಲನೂ ಬೇಡ ರಜಾ, ಕಿತ್ತಾಕ್ತೀಯಾ? Alphabets board.
ಸನಿಗೆ ಅವರಪ್ಪ ಬರ್ತಾ ಮ್ಯಾಜಿಕ್ ಸ್ಲೇಟ್ ತೊಗೊಂಡು ಬಂದಿದ್ರು ನೋಡಿ. ಅವನಿಗೆ ಕೊಡೋ ಬದಲು ನಾನು ಈ ಥರ ಮೆಹಂದಿ ಹಾಕೋಂತ ಕುಂತಿದ್ದೆ. ಅದ್ರ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಕಾಫಿ ಕುಡಿದು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಅಡುಗೆ ಮಾಡಬೇಕಲ್ವಾ ರಾತ್ರಿಗೆ. ನಾನಿವತ್ತು ಬೆಳಗ್ಗೆ ಟಿಫಿನ್ ಅಷ್ಟೇ ಮಾಡಿದ್ದು, ಮಧ್ಯಾಹ್ನಕ್ಕೇನು ಊಟ ಮಾಡ್ಕೊಂಡಿರಲಿಲ್ಲ. ಸನಿಗೆ ಸ್ವಲ್ಪ ಸ್ವಲ್ಪ ಅನ್ನ ಅಷ್ಟೇ ಮಾಡ್ಕೊಂಡ್ಬಿಟ್ಟಿದ್ದೆ. ಹಂಗಾಗಿ ರಾತ್ರಿಗೆ ಅಡುಗೆ ಮಾಡೋಣ ಅಂತ ಮಾಡ್ತಿದ್ದೀನಿ ನೋಡಿ. ಸ್ವಲ್ಪ ತರಕಾರಿ ಕೊಯ್ದಿಟ್ಕೊಂಡಿದ್ನಲ್ವ, ಅದು ಸ್ವಲ್ಪ ನನಗೆ ಇದು ಬೇಕಾಗಿತ್ತು. ಹಂಗಾಗಿ ಬೇರೆ ಕಡೆ ಎಲ್ಲ ತೆಕ್ಕೊಂಡು ಆಮೇಲೆ ಪಾಲಕ್ ಪರೋಟ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ ನೋಡಿ. ಪಾಲಕ್ ಪರೋಟ ನಾರ್ಮಲಾಗಿ ಮಿಕ್ಸರ್ಗೆ ಹಾಕ್ಕೊಂಡು ಹಿಟ್ಟಲ್ಲಿ ನಾದ್ಕೊಂಡು ಮಾಡೋ ಬದಲು ಈ ಕೂಡ ಮಾಡ್ಬೋದು, ಒಂಥರ ಚೆನ್ನಾಗಿರುತ್ತೆ ಅಂತ ಈ ಥರ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಎಲ್ಲ ಎಲೆಗಳನ್ನು ಚಿಕ್ಕದಾಗಿ ಹೆರ್ಚ್ಕೋಬೇಕಾಗುತ್ತೆ ನೋಡಿ. ಈ ಥರ ನಾನು ಹೆರ್ಚ್ಕೊತಾ ಇದ್ದೀನಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ಎಲ್ಲನೂ ನೀಟಾಗಿ ಹೆರ್ಚ್ಕೊಂಡು ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ಬಿಡಬೇಕು. ಅದು ಒಂಥರ ಬೇರೆಯೇ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಎಲೆಗಳನ್ನು ಸ್ವಲ್ಪ ತುಂಬಾ ಆದಷ್ಟು ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ಕೊತಿದ್ದೀನಲ್ಲ, ಆ ಥರ ತುಂಬಾ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಿಟ್ಟಲ್ಲಿ ಮಿಕ್ಸ್ ಮಾಡಿದರೆ ಬೇಗನೆ ಮಿಕ್ಸ್ ಆಗುತ್ತಂತೇಳಿ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ಯಾವ ಥರ ಅಂದರೆ, ಈ ಥರ ತರಕಾರಿ ತಿನ್ನಲ್ವಲ್ಲ, ಅದು ಇದು ಚಪಾತಿಯಲ್ಲಿ ಹಾಕಿಕೊಟ್ರೆ ತಿಂತಾರೆ ಅಂದ್ಬಿಟ್ಟು ನೋಡಿ ಈ ಥರ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೋಡ್ತಿರ್ಬೋದು ಇಲ್ಲಿ ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಿಟ್ಟಲ್ಲಿ ಬೇಯಬೇಕಲ್ಲ ಅಂತ ಮಿಕ್ಸ್ ಆಗ್ಬೇಕಂದ್ಬಿಟ್ಟು. ಯಾವಾಗಲೂ ಒಂದೇ ಥರ ಮಾಡಿದರೆ ಬೋರ್ ಆಗುತ್ತಲ್ವ, ಹಾಗಾಗಿ ಒಂದು ಬೇರೆ ಬೇರೆ ಥರ ಟ್ರೈ ಮಾಡ್ತಾ ಇರಬೇಕು ಮನೆಯಲ್ಲಿ. ಹಾಗಂದರೆ ಗಂಡು ಮಕ್ಕಳಿಗೂ ಕೂಡ ಅಡುಗೆ ತಿನ್ನೋಕೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ನಾನು ಯಾವುದೇ ಥರ ಟ್ರೈ ಮಾಡಿ ಕೊಟ್ರು ತಿಂತಾರೆ. ಬಟ್ ತುಂಬಾ ಚೆನ್ನಾಗಾಗಿರುತ್ತೆ. ಕೆಟ್ಟದಾದ್ರೆ ಏನಂತ ಆ ಥರ ಏನಿಲ್ಲ, ನಾನು ತುಂಬಾ ಚೆನ್ನಾಗಿ ಮಾಡಿರ್ತೀನಿ ನಾನು ಕೂಡ. ಅವ್ರು ಹೇಳ್ತಾರೆ. ಸ್ವಲ್ಪ ಗೋಧಿ ಹಿಟ್ಟಿಗೆ ಈ ಥರ ಪಾಲಕ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿದುವಾಗೋವರೆಗೂ ನಾದ್ಕೋಬೇಕು ನೋಡಿ. ಈ ಥರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಚಿಕ್ಕದಾಗಿ ಹೆರ್ಚ್ಕೊಂಡಿರುತ್ತೀವಿ ಅಲ್ವಾ ಪಾಲಕ್ ಪಲ್ಯನ, ಹಾಗಾಗಿ ಅದೇನು ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಅದರಲ್ಲಿ ಮಿಕ್ಸ್ ಆಗೋಗುತ್ತೆ ನೋಡಿ. ನಾನು ಈ ಥರ ಮೊದಲಿಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಮೇಲೆ ನೀರು ಆ್ಯಡ್ ಮಾಡಿಕೊಂಡು ಈ ಥರ ನಾದ್ಕೋಬೇಕು. ನಾನು ಆಲ್ರೆಡಿ ಫುಲ್ ನಾದ್ಕೊಂಡಿದ್ದೀನಿ. ಇದು ನಾನು ಸ್ವಲ್ಪ ಹೊತ್ತು ಅಂದರೆ ಒಂದು 5 ಮಿನಿಟ್ಸ್ ನೆನೆಯೋಕೆ ಬಿಟ್ಬಿಡ್ಬೇಕು. ಹಂಗಂದರೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ನೆಕ್ಸ್ಟ್ ನಾನು ಈ ಕಡೆ ಪಲ್ಯ ಮಾಡ್ಕೊಂಡು ಬಿಡೋಣ ನೆನೆ ಅಷ್ಟಿಗೆ ಅಂತೇಳಿ ಪಲ್ಯ ಮಾಡ್ಕೋಕೆ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ.
ಯಾಕಂದರೆ ಆ ಕಡೆ ಹಿಟ್ಟು ನೆನೆಯಷ್ಟಿಗೆ ಈ ಕಡೆ ಪಲ್ಯ ಆಗ್ಬಿಡುತ್ತೆ ಅಂತೇಳಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಪಲ್ಯ ಅಂದರೆ ಮಿಕ್ಸ್ ಬಾಜಿ ಮಾಡ್ತಿದ್ದೀನಿ. ಎಲ್ಲ ಥರ ತರಕಾರಿನ ಯೂಸ್ ಮಾಡಿಕೊಂಡು ಒಂದು ಕರ್ರಿ ಮಾಡ್ಕೊತಾ ಇದ್ದೀನಿ ನೋಡಿ. ಆ ರೆಸಿಪಿ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊತೀನಿ ಬನ್ನಿ. ತುಂಬಾ ಈಸಿ ಅಂತಲೇ ಹೇಳ್ಬೋದು, ತುಂಬಾ ಟೇಸ್ಟಾಗಿ ಬರುತ್ತೆ. ನಿಮ್ಮ ಮನೇಲಿ ಎಲ್ಲ ತರಕಾರಿಗಳು ಸ್ವಲ್ಪ ಸ್ವಲ್ಪ ಇರುತ್ತಲ್ವ, ಆವಾಗ ಟ್ರೈ ಮಾಡ್ಬೋದು ಈ ಥರ. ಯಾವುದೇ ತರಕಾರಿ ಇರಲಿ ಎಲ್ಲನೂ ತಗೊಂಡು ಒಂದು ಅಂದರೆ ತರಕಾರಿ ಟೇಸ್ಟೇ ಅಂಥದ್ದಲ್ವ. ನಿಮ್ಮದು ಯಾವುದೇ ತರಕಾರಿ ಇರ್ಬೋದು, ಅಂದರೆ ಈ ಥರ ಕಹಿ ತರಕಾರಿಗಳನ್ನು ಬಿಟ್ಟು ಯಾವುದೇ ತರಕಾರಿ ಇದ್ರೂ ನೀವು ಎಲ್ಲನೂ ಮಿಕ್ಸ್ ಮಾಡಿ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ. ಕಹಿ ತರಕಾರಿ ಅಂದರೆ ಎಕ್ಸಾಂಪಲ್ಲು ಹಾಗಲಕಾಯಿ ಆ ಥರದ್ದೆಲ್ಲ ಬಿಟ್ಬಿಟ್ಟು ಯಾವುದೇ ತರಕಾರಿ ಇದ್ದರೂ ಕೂಡ ಮಿಕ್ಸ್ ಮಾಡಿ ಒಂದು ಕರ್ರಿ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು ಮಾಡ್ತಿದ್ದೀನಿ ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ, ನಾರ್ಮಲಾಗಿ ಸಾಸಿವೆ ಜೀರಿಗೆ ಹಾಕಿ ನಾನು ಕ್ಯಾಪ್ಸಿಕಮ್ಮು, ಕ್ಯಾರೆಟು ಆ್ಯಂಡ್ ಆಲೂಗಡ್ಡೆ ತೊಗೊಂಡು ನಾನು ಈ ಕರ್ರಿನ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಯಾವುದೇ ರೀತಿ ಈರುಳ್ಳಿನೂ ಕೂಡ ಆ್ಯಡ್ ಮಾಡಿಲ್ಲ. ನಾನು ಇವು ಮೂರು ತರಕಾರಿನ ತೊಗೊಂಡು ನಾನು ಇಲ್ಲೊಂದು ಕರ್ರಿ ಮಾಡ್ಕೊತಿದ್ದೀನಿ. ತುಂಬಾ ಟೇಸ್ಟ್ ಆಗಿತ್ತಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಸಖತ್ತಾಗಿ ಬಂದಿತ್ತು. ಯಾವುದೇ ರೀತಿ ಮನೇಲಿ ತರಕಾರಿಗಳು ಎಲ್ಲನೂ ಒಂದೊಂದು ಥರ ನಾವು ಪಲಾವ್ ಮಾಡೋ ಟೈಮಲ್ಲಿ ಎಲ್ಲನೂ ತರಕಾರಿ ಒಂದೊಂದು ತೊಗೊಂಡು ಲಾಸ್ಟ್ ಟೈಮಲ್ಲಿ ಎಲ್ಲ ತರಕಾರಿಗಳು ಒಂದೊಂದು ಉಳಿದಾಗ ಈ ಥರ ವೇಸ್ಟ್ ಮಾಡದೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನನ್ನ ಸಿಚುವೇಶನ್ ಕೂಡ ಲಾಸ್ಟ್ ಇವತ್ತು ಅದೇ ಆಗಿತ್ತು. ಎಲ್ಲ ಕೂಡ ಒಂದೊಂದು ಉಳ್ಕೊಂಡು ಬಿಟ್ಟಿತ್ತು. ಹಂಗಾಗಿ ಎಲ್ಲನೂ ಸೇರಿ ಒಂದು ಮಿಕ್ಸ್ ಬಾಜಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಪಾಲಕ್ ಪರೋಟ ಜೊತೆಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂಥರ ಯೂನಿಕ್ ಆಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ಈ ಥರ ತುಂಬ ಫ್ರೈ ಆದ ತಕ್ಷಣವೇ ನಮಗೆ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ ಆ್ಯಂಡ್ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಎಣ್ಣೆಯಲ್ಲೇ ಬೇಯಕ್ಕೆ ಬಿಟ್ಬಿಡ್ಬೇಕು. ಎಲ್ಲನೂ ನೀಟಾಗಿ ಎಲ್ಲನೂ ನೀಟಾಗಿ ಅವು ಬೆಂದಿರಬೇಕು, ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಅದಾದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಪಲ್ಯ ರೆಡಿಯಾಗಿ ಹೋಗುತ್ತೆ ನೋಡಿ. ತುಂಬಾ ಸಖತ್ತಾಗಿ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವಿಡಿಯೋನ ನೋಡೋದು ಮಾತ್ರ ಮರಿಬೇಡಿ. ನನ್ನ ವಿಡಿಯೋನ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ನಾನು ವಿಡಿಯೋನ ಮಾಡೋದು ಬಿಟ್ಟಿಲ್ಲ, ಮಾಡ್ತೀನಿ. ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಯಾವುದೇ ರೀತಿ ನಾನು ವಿಡಿಯೋ ಮಾಡೋದು ಸ್ಟಾಪ್ ಮಾಡಿಲ್ಲ. ಯಾಕಂದರೆ ನನ್ನ ಫ್ರೆಂಡ್ಸ್ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಹೇಳಿದೆ ಅಷ್ಟೇ. ವಿಡಿಯೋ ಮಾಡೋದು ಡ್ರಾಪ್ ಮಾಡ್ದಾ ಅಂತೇಳಿ ಕೇಳ್ತಾ ಇದ್ದರು. ಯಾವುದೇ ರೀತಿಯಾಗಿ ನಾನು ವಿಡಿಯೋ ಮಾಡೋದು ನಿಲ್ಲಿಸಿಲ್ಲ, ಅನಿವಾರ್ಯ ಕಾರಣಗಳಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ನಾನು ಆಲ್ಮೋಸ್ಟ್ ಆಲು ವಿಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆಗದೇ ಇದ್ದರೆ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ನಾನು ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ, ಯಾವುದೇ ರೀತಿಗೂ ನಾನು ಯೂಟ್ಯೂಬ್ ಸ್ಟಾಪ್ ಮಾಡಲ್ಲ. ನೋಡ್ತಿರ್ಬೋದು ಇದಾಗೆ ಆಗಿದೆ. ಸ್ವಲ್ಪ ಲಾಸ್ಟಿಗೆ ಹುಳಿ ಹಾಕ್ಕೊತಾ ಇದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಹುಳಿ. ನೀವು ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು ಇದಕ್ಕೆ, ಆಮೇಲೆ ತುಂಬಾ ಟೇಸ್ಟ್ ಬರುತ್ತೆ. ನೀವು ಮೇಲ್ ಕೂಡ ಹಾಕ್ಕೋಬೋದು, ಇಲ್ಲ ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊತೀನಿ ಅಂದರೂ ಹಾಕ್ಕೋಬೋದು. ಸಿಂಪಲಾಗಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದರೆ ಮಿಕ್ಸ್ ಬಾಜಿ ರೆಡಿಯಾಗಿ ಹೋಗುತ್ತೆ ನೋಡಿ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಪಕ್ಕಾ ಇಷ್ಟಪಡ್ತೀರಿ, ಇಷ್ಟಪಡಲೇಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಯಜಮಾನ್ರು ಕೂಡ ತುಂಬಾ ಇಷ್ಟಪಟ್ಟು ತಿಂದ್ರಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಪರೋಟ ಮಾಡ್ಕೊಳ್ಳೋಣ ಅಂತ ಪರೋಟ ಮಾಡ್ಕೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಪರೋಟ ಮಾಡ್ಕೊಂಡು ಬಿಡೋಣ, ಸನಿಗೂ ಕೂಡ ತಿನ್ಸಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಪರೋಟ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ತುಂಬಾ ಚೆನ್ನಾಗಿ ಇದು ಕೂಡ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಈ ಥರ ಬೆನ್ಸಿ ಮಿಕ್ಸರ್ಗೆ ಹಾಕಿ ಮಾಡೋ ಬದಲು ಈ ಥರನೇ ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಬಂದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ ನೋಡಿ. ಇದು ಕೂಡ ಪ್ರತಿ ಸತ ಅದೇ ಮಾಡಿ ಮಾಡಿ ಬೇಜಾರಾಗಿದ್ದರೆ ಇದು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಥರನೂ ಕೂಡ ಒಂಥರ ಇದಕ್ಕೆ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನಿಮಗೆ. ನೀವು ಮನೇಲಿ ಕೂಡ ಟ್ರೈ ಮಾಡಿ ನೋಡಿ. ಇದಕ್ಕೆ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತಂತಲೇ ಹೇಳ್ಬೋದು ನೋಡಿ. ಸ್ವಲ್ಪ ನಿಮಗೆ ಯಾವ ಥರ ಚಪಾತಿ ಅದಕ್ಕೆ ಬೇಕೋ ಆ ಥರ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೆತ್ತಗೆ ನಾದ್ಕೊಂಡಿದ್ದೆ, ಅಂದರೆ ಸ್ವಲ್ಪ ಹೋಳಿಗೆ ಹದದಲ್ಲಿ ನಾದ್ಕೊಂಡಿದ್ದೆ ನೋಡಿ. ನೀವು ಬೇಕಾದರೆ ಚಪಾತಿ ಅದಕ್ಕೂ ಕೂಡ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇಲ್ಲಿ ಈ ಥರ ಸುಟ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಜಾಸ್ತಿ ಹೊತ್ತು ಹಂಚಿನ ಮೇಲೆ ಇಟ್ಟು ಬೇಯಬೇಕು, ಯಾಕಂದರೆ ಸ್ವಲ್ಪ ದಪ್ಪ ಮಾಡಿರೋದ್ರಿಂದ ಎರಡು ಕಡೆನೂ ಚೆನ್ನಾಗಿ ಸುಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಹಂಚಿನ ಮೇಲೆ ಬಿಟ್ಟು ಸುಡ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಯಾವ ಥರ ಬಂದಿದೆ ಪಾಲಕ್ ಪರೋಟ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯಲ್ಲಿ ಈ ಥರ ನಾರ್ಮಲ್ ಚಪಾತಿ ಮಾಡಿದ್ಕಿಂತ ಈ ಥರ ವೆರೈಟಿ ವೆರೈಟಿ ಮಾಡಿದ್ರೇ ತುಂಬ ಇಷ್ಟಪಡ್ತಾರೆ. ಹಂಗಾಗಿ ನನಗೂ ಕೂಡ ಮನೇಲಿ ಅಂತಲ್ಲ, ನನಗೂ ಕೂಡ ತುಂಬಾ ಇಷ್ಟ ಈ ಥರ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಈ ಥರ ಪರೋಟ ನನಗೂ ತುಂಬಾ ಇಷ್ಟ ಆಗುತ್ತೆ. ಅಫ್ಕೋರ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಏನೋ ಒಂದು ನಾರ್ಮಲಾಗಿ ತಿನ್ನೋದ್ಕಿಂತ ವೆರೈಟಿಯಾಗಿ ತಿನ್ನೋದು ಎಲ್ರಿಗೂ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ಅಫ್ಕೋರ್ಸ್ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾರ್ಮಲಾಗಿ ಪಾಲಕ್ ಚಪಾತಿ, ಪಾಲಕ್ ಪರೋಟ ಅಂದರೆ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡಿ ಮಾಡೋದು ನೋಡಿರ್ತೀರ. ಈ ಥರನೂ ಕೂಡ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ಪರೋಟ ಕೂಡ ತುಂಬಾ ಇಷ್ಟಪಟ್ಟು ತಿಂದರು ನಮ್ಮ ಮನೇಲೂ ಕೂಡ.
ನೋಡ್ತಿರ್ಬೋದು, ನೀಟಾಗಿ ಡೆಕೋರೇಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಥರ ತುಂಬಾ ಟೇಸ್ಟ್ ಆಗಿತ್ತು. ನಮ್ಮ ಹಸ್ಬೆಂಡ್ ಕೂಡ ತಿಂದರು, ತುಂಬಾ ಇಷ್ಟಪಟ್ಟು ತಿಂದರು ನೋಡಿ. ನಾನು ಯಾವುದೇ ಒಂದು ಅಡುಗೆ ಮಾಡಬೇಕಂದ್ರೆ ನಾನು ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ಬೇಕಾ ಬೇಡ ನನಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾವುದೇ ಏನೇ ಇರಲಿ ಪರ್ಫೆಕ್ಟಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಯಾವುದೇ ರೀತಿ ನಾನು ಬೇಕಾ ಬೇಡ ನನಗೆ ಮಾಡೋಕ್ಕೆ ಇಷ್ಟ ಆಗಲ್ಲ ನೋಡಿ. ಹಾಗಂದ್ರೇ ಒಂದು ಅಡುಗೆಗೆ ಟೇಸ್ಟ್ ಬರೋಕ್ಕೆ ಸಾಧ್ಯ ಅಲ್ವಾ? ನೀವು ಕೂಡ ಮನೇಲಿ ಅಡುಗೆ ಮಾಡ್ತಿದ್ರೆ ನಿಮಗೂ ಗೊತ್ತಿರುತ್ತೆ, ನಿಮಗೂ ಕೂಡ ಈ ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ. ನಾವು ಮೂಡ್ ಇಲ್ಲದೆ ಅಡುಗೆ ಮಾಡಿದ ದಿನ ಅಡುಗೆ ಟೇಸ್ಟೇ ಆಗಿರಲ್ಲ. ಅದು ನಾವು ಯಾವ ಥರ ನಮ್ಮ ಮೂಡ್ ಮೇಲೆ ಡಿಪೆಂಡಪ್ ಆಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಯಾಕಂದರೆ ಹೆಣ್ಮಕ್ಳಿಗೆ ಮೂಡ್, ನಾವು ಚೆನ್ನಾಗಿರೋ ಮೂಡಲ್ಲಿ ಮಾಡಿದರೆ ನಮ್ಮ ಕೈ ರುಚಿನೇ ಅದಕ್ಕೆ ಟೇಸ್ಟ್ ಕೊಡುತ್ತೆ. ಯಾವುದೇ ಉಪ್ಪು ಖಾರ ಮ್ಯಾಟ್ರ್ ಆಗಲ್ಲ, ಅದು ಕೂಡ ಆಗುತ್ತೆ. ಬಟ್ ನೆಕ್ಸ್ಟ್ ರೀ ನಮ್ಮ ಮೂಡು ಕೂಡ ನಮ್ಮ ಅಡುಗೆಗೆ ಡಿಪೆಂಡಪ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ.
ನಾನು ನಿನ್ನ ಫೋನಲ್ಲಿ ಮಾಡಕತ್ತಿಲ್ಲ, ನಾನು ಲಾಕ್ಸಲ್ಲಿ ಅಂದ್ಮೇಲೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೊತೀನಿ. Thank you for watching. Love you all.